Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ರಿಗೂ ತಮ್ಲೈನ್ ನೋಡಿ ಈಗ ಆಲ್ರೆಡಿ ಗೊತ್ತಾಗಿದೆ, ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ತಾಯಿ ಇಲ್ಲದವ್ರಿಗೆ, ತಾಯಿ ಮನೆಯಿಂದ ಬರದೇ ಇರೋವಂಥವ್ರಿಗೆ ಬಾಗಣ ಸಿಗಲಿ ಅನ್ನೋದು ಒಂದಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು. ಮೈಸೂರು ಗೊಂಬೆ ಅನ್ನೋರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಕಳಿಸಿದ್ರು, ಅಕ್ಕ ನಿಮ್ಮ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಎಲ್ಲ ಕಳಿಸಿ ಬಾಗ್ನ ಕಳಿಸ್ತೀವಿ ಅಂತ ಹೇಳಿದರು. ಫೋನ್ ನಂಬರ್ ಇಲ್ಲಾಂದ್ರೂ ಪರವಾಗಿಲ್ಲ, ಅಡ್ರೆಸ್ ಕಳಿಸಿ ಅಕ್ಕ, ನಾವು ಬಾಗ್ನ ಕಳಿಸ್ತೀವಿ ಅಂತ ಹೇಳಿದರು. ಯಾಕಂದರೆ ಅವ್ರ ವಿಡಿಯೋ ನೋಡಿ ನಾನು ಕಮೆಂಟ್ ಕೂಡ ಮಾಡ್ತಾಯಿದ್ದೆ ಅವಾಗವಾಗ, ಕಮೆಂಟ್ ಕೂಡ ಮಾಡ್ತಾಯಿದ್ದೆ ನಾನು ಆವಾಗವಾಗ. ಅದರಿಂದ ಅವರು ವಿಡಿಯೋ ಅವ್ರ ಕಮೆಂಟ್ಗೆ ರಿಪ್ಲೈ ಮಾಡ್ತಾಯಿದ್ರು. ಹಾಗೆ ತುಂಬ ಜನ ಬ್ಯಾಡ್ ಕಮೆಂಟ್ ಕೂಡ ಮಾಡ್ತಾಯಿದ್ರು ಅವ್ರಿಗೆ. ಬ್ಯಾಡ್ ಕಮೆಂಟಲ್ಲಿ ನಾನು ಹೋಗ್ಬಿಟ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೆ. ಯಾಕಂದರೆ ಒಂದು ಹೆಣ್ಮಗು ತಾಯಿಲ್ಲದವ್ರಿಗೆ ಬಾಗಣ ಕೊಡೋದು ಅಂತಂದರೆ ಸುಮ್ಮನೆ ಆಗೋದಿಲ್ಲ. ನೂರಾರು ಜನಕ್ಕೆ ಅದ್ರ ಪರಿಶ್ರಮ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾನು ಅವ್ರಿಗೆ ಆ ವಿಡಿಯೋದಲ್ಲಿ ಒಂದು ಕಮೆಂಟ್ ಮಾಡಿ ಬಂದಿದ್ದೆ, ಪ್ಲೀಸ್ ಯಾರು ದಯವಿಟ್ಟು ಯಾರೂ ಬ್ಯಾಡ್ ಕಮೆಂಟ್ ಹಾಕಬೇಡಿ ಅಂತ ಹೇಳಿ ಒಂದು ವೀಡಿಯೋಗೆ ಕಮೆಂಟ್ ಮಾಡಿ ಬಂದಿದ್ದೆ. ಆ ಕಮೆಂಟ್ಗೆ ಅವರು ತುಂಬ ಖುಷಿಪಟ್ಟು ನನಗೆ ಪುನಃ ರಿಟರ್ನ್ ಮೆಸೇಜ್ ಮಾಡಿದರು ಅವರು. ಆವಾಗ ಹೇಳಿದರು, ಅಕ್ಕ ನಂದು ಕೂಡ ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದರು. ಅದಕ್ಕೋಸ್ಕರನೇ ಇವತ್ತಿನ ವೀಡಿಯೋನ ನಾನು ಮಾಡ್ತಾಯಿದ್ದೀನಿ. ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ. ಅವ್ರಿಗೂ ಕೂಡ ಪ್ರೀತಿಸಿ ಮದುವೆ ಆಗಿರೋದು ಅವರು ಕೂಡ. ಅವ್ರಿಗೆ ತಾಯಿ ಮನೆಯಿಂದ ಬಾಗ್ನ ಬರೋದಿಲ್ಲ. ಆ ಬಾಗ್ನ ಬರದೇ ಇರೋಕ್ಕೆ ಕಾರಣ ಅವರು ಅವರ ಯಜಮಾನರು ಆ ಖುಷಿ ಕೊಡಬೇಕು ಅಂತ ಅವ್ರಿಗೆ ಬಾಗಣನ ತಂದುಕೊಟ್ಟಿದ್ದಾರೆ. ಅವರು ತುಂಬ ಖುಷಿಪಟ್ಟರು, ಹತ್ತರು, ಎಲ್ಲ ಮಾಡಿದ್ರು, ವಿಡಿಯೋ ಕೂಡ ಮಾಡಿದರು. ಅದಕ್ಕೆ ತುಂಬ ಜನ ರೆಸ್ಪಾನ್ಸ್ ಕೂಡ ಮಾಡಿದರು. ಆ ವಿಡಿಯೋ ಮಾಡಿದ್ಮೇಲೆ ಅವ್ರ ಗಂಡ ಅವ್ರಿಗೆ ಬಾಗಣ ಕೊಟ್ಟ ಮೇಲೆ ಇವರು ಒಂದು ನೂರಾರು ಜನಕ್ಕೆ ಈಗ ಆಲ್ರೆಡಿ ಬಾಗಣ ಕೊಟ್ಟಿದ್ದಾರೆ, ತಲುಪಿಸಿದರೆ. ಬಾಗಣ ಅಂದರೆ ಸುಮ್ಮನೆ ಅಲ್ಲ, ಒಂದು ಸ್ವರ್ಗದಿಂದ ತಾಯಿ ಮನೆಯಿಂದ ಬರೋ ಅಂತಹ ಪ್ರಸಾದ ಅಂತ ಹೇಳ್ಬೋದು. ಸುಮ್ಮನೆ ಅಲ್ಲ ಬಾಗಣ ಅನ್ನೋದು. ಆ ಬಾಗಣ ಪ್ರತಿಯೊಂದು ಹೆಣ್ಮಕ್ಳಿಗೂ ತಲುಪಲಿ. ತಾಯಿ ಇಲ್ಲದವ್ರಿಗೆ, ಪ್ರೀತಿಸಿ ಮದುವೆ ಆಗಿರೋರಿಗೆ, ತಾಯಿ ಇದ್ದು ಕೂಡ ಬಾಗಿಣ ತಲುಪದೇ ಇರೋ ಅಂಥವ್ರಿಗೆ ಇವತ್ತಿನ ವಿಡಿಯೋನ ಅತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಾನು ಯಾವುದೇ ವ್ಯೂಸ್ಗಾಗಲಿ ವಾಚ್ ಅವರ್ಗಾಗಲಿ ಈ ವಿಡಿಯೋನ ಮಾಡ್ತಾಯಿಲ್ಲ. ಒಂದು ತಾಯಿ ಮನೆ ಬಾಗ್ನನ ಪ್ರತಿಯೊಬ್ಬರಿಗೂ ಕೂಡ ತಲುಪಲಿ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನೋಡುವಂತಹ ಅಣ್ಣ ತಮ್ಮಂದಿರಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ದಯವಿಟ್ಟು ಕೇಳ್ಕೊತೀನಿ, ಹೆಣ್ಮಕ್ಳಿಗೆ ಈ ವಿಡಿಯೋನ ತಲುಪಿಸಿ. ಯಾರಿಗೆಲ್ಲ ತಾಯಿ ಮನೆ ಬಾಗಣ ಸಿಗ್ತಾ ಇಲ್ಲ ಅಂಥವ್ರಿಗೆ ಈ ವಿಡಿಯೋನ ತಲುಪಿಸಿ, ಅವ್ರಿಗೆ ಇವ್ರ ಕಡೆಯಿಂದ ಬಾಗಣ ತಲುಪಲಿ ಅಂತ ಕೇಳ್ಕೊತೀನಿ.
ಮತ್ತು ನನ್ನ ಕೆಳಗಡೆ ಬಾಕ್ಸಲ್ಲಿ ಕೂಡ ಅವರ ಚಾನಲ್ ಲಿಂಕ್ ಹಾಕಿರ್ತೀನಿ. ಆ ಲಿಂಕಲ್ಲಿ ಹೋಗಿ ಅವ್ರಿಗೆ ವಿಡಿಯೋಗೆ ಕಮೆಂಟ್ ಮಾಡಿ. ಅವ್ರು ನಿಮ್ಮ ನಂಬರ್, ಅವ್ರ ನಂಬರ್ ಕೊಡ್ತಾರೆ. ಆ ನಂಬರ್ಗೆ ಹೋಗಿ ನೀವು ನಿಮ್ಮ ಅಡ್ರೆಸ್ನ ಹಾಕಿದ್ರೆ ಅವರು ಬಾಗಿನ ಕಳಿಸ್ಕೊಡ್ತಾರೆ. ನಾನು ಕಂಡಂಗೆ ಇವಾಗ ಸುಮ್ಮನೆ ಅಲ್ಲ, ಅವರು ಒಂದು ಟ್ರೈ ಮಡಗಿ ಟ್ರೈ ಮೇಲೆ ಸೀರೆ, ಹಣ್ಣು, ಹಂಪ್ಲು, ಕೊಬ್ಬರಿ, ಬೆಲ್ಲ, ಬಳೆ, ಹೂವು, ಮತ್ತು ಇಲ್ಲಿಂದ ತುಂಬ ಜನಕ್ಕೆ ದೂರ ಇರೋ ಊರುಗಳಿಗೆ ಹೂವು ಹೋಗೋಷ್ಟೊತ್ತಿಗೆ ಬಾಡೋಗುತ್ತೆ ಅಂತ ಅಮೌಂಟು, ಮತ್ತು ತುಂಬ ಒಂದು ಟ್ರೈಯಲ್ಲಿ ಇಟ್ಟು ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಕಳಿಸ್ಕೊಟ್ಟಿದ್ದಾರೆ. ಪ್ಯಾಕಿಂಗ್ ನೋಡಿದಾಗ ನನಗೆ ತುಂಬ ಖುಷಿಯಾಯಿತು. ಅಕ್ಕಿ, ಬೇಳೆ, ಬೆಲ್ಲ ಪ್ರತಿಯೊಂದು ಸಾಮಾನು ಕೂಡ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಈ ವಿಡಿಯೋನ ಪ್ರತಿಯೊಂದು ಹೆಣ್ಮಕ್ಳಿಗೂ ಸೇರಲಿ. ತಾಯಿ ಮನೆ ಕಡೆಯಿಂದ ಯಾರಿಗೆ ಬಾಗಿನ ಬರ್ತಾ ಇಲ್ಲ, ತಾಯಿ ಇಲ್ಲದವರಿಗೆ, ತಾಯಿ ಇದ್ದು ಕೂಡ ಬಾಗಿನ ಸಿಗದೇ ಇರೋ ಅಂಥವ್ರಿಗೆ ಕಳಿಸಿ. ಅವರು ನನಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು, ಅಕ್ಕ ನಿಮ್ಮ ಅಡ್ರೆಸ್ ಕೊಡಿ ಅಕ್ಕ, ನಿಮ್ಮ ಅಡ್ರೆಸ್ ಕೊಡಿ ಅಕ್ಕ, ಇಷ್ಟು ಹತ್ರ ಇದ್ದೀರಾ ಅಂತ ಹೇಳಿ. ಅವರು ಕೂಡ ಮೈಸೂರವರೇ. ಇಲ್ಲ ಅಮ್ಮ, ನನಗೆ ತಾಯಿ ಮನೆಯಿಂದ ಬಾಗಿನ ಬರುತ್ತೆ, ನನಗೇನು ಬಾಗಿನ ಬೇಡ, ತಾಯಿ ಇಲ್ಲದವ್ರಿಗೆ ಕಮೆಂಟ್ ಮಾಡಿರೋ ಅಂಥವ್ರಿಗೆ ಬಾಗಿನ ಕಳಿಸ್ಕೊಡಿ ಅಂತ ಹೇಳಿದೆ ನಾನು. ತುಂಬ ಜನಕ್ಕೆ ಬಾಗಿನ ಕಳಿಸ್ಕೊಟ್ಟಿದ್ದಾರೆ. ತುಂಬ ಜನ ಆ ಫೋಟೋಸ್ನೆಲ್ಲ ಅವರಿಗೆ ಕಳಿಸಿದ್ದಾರೆ. ಬಾಗಿನ ಬಂದಿದೆ ಅಕ್ಕ ಅಂತ ಅಂದ್ಬಿಟ್ಟು ಅವ್ರು ತುಂಬ ಖುಷಿಪಟ್ಟರು. ಅವಾಗ ಬಾಗಿನ ಅವ್ರಿಗೆ ಹೋಗಿ ತಲುಪಿದೆ ಅಂತ ಹೇಳಿದಾಗ, ಹಾಗೆ ಇದು ತುಂಬ ಜನಕ್ಕೆ ಈ ವಿಡಿಯೋನ ತಲುಪಲಿ ಮತ್ತು ಬಾಗಿನ ಹೋಗಿ ಅವ್ರಿಗೆ ತಲುಪಲಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ಅವರು ತುಂಬ ಜನ ಅವ್ರ ವಿಡಿಯೋನ ಶೇರ್ ಮಾಡ್ತಿದ್ದಾರೆ. ಯೂಟ್ಯೂಬಲ್ಲಿ ಕೂಡ ಅವ್ರಿಗೆ ತುಂಬ ಜನಕ್ಕೆ ಯಾರ್ಯಾರಿಗೆ ನಾನು ಈ ತುಂಬ ವಿಡಿಯೋಗಳಲ್ಲಿ ನೋಡಿದ್ದೀನಿ ನಾನು, ನಮಗೆ ಆ ಭಾಗ್ಯ ಇಲ್ಲ, ಆ ಭಾಗ್ಯ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದರೆ, ತವರು ಮನೆ ಕಡೆಯಿಂದ ಬಾಗಿನ ಬರೋ ಅಂಥ ಭಾಗ್ಯ ಇಲ್ಲ ಅಂತ ಹೇಳಿದರೆ ಅಂಥವ್ರಿಗೆ ಈ ವಿಡಿಯೋನ ತಲುಪಿಸಿ ಅವ್ರಿಗೆ ಇವರ ಕಡೆಯಿಂದ ಬಾಗಿನ ಹೋಗಲಿ ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ. ಮತ್ತು ನಾನು ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ವ್ಯೂಸ್ಗಾಗಲಿ ವಾಚ್ ಅವರ್ಗಾಗಲಿ ನಾನು ಇವತ್ತಿನ ವೀಡಿಯೋ ಮಾಡ್ತಾ ಇಲ್ಲ. ನನ್ನ ಚಾನಲ್ ಈಗ ಆಲ್ರೆಡಿ ಮೋನೋ ಆಗಿದೆ. ಅವರು ಕೇಳಿ ತುಂಬ ಖುಷಿಪಟ್ಟರು, ಹೌದಾ ಅಕ್ಕ ಮೋನೋ ಆಗಿದೆಯಾ, ಮತ್ತು 2000 ನಿಮಗೆ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಖುಷಿಪಟ್ಟರು. ಅವರು ಕೂಡ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿದ್ದಾರೆ. ನಿಮ್ಮಿಂದ ಏನಾದರೂ ಸಣ್ಣ ಒಂದು ಹೆಲ್ಪ್ ಆದರೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ರಾಯರ್ ಫೋಟೋ ಮುಂದೆ ಹೇಳ್ತಾ ಇದ್ದೀನಿ, ಯಾವುದೇ ವಿಡಿಯೋ ಇದು ವ್ಯೂಸ್ಗಾಗಲಿ ವಾಚ್ ಅವರ್ಗಾಗಲಿ ಈ ವಿಡಿಯೋನ ಮಾಡ್ತಾ ಇಲ್ಲ. ದಯವಿಟ್ಟು ಹೆಣ್ಮಕ್ಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಅತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊತಾ ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅವರ ಫೋಟೋಸು ನನ್ನ ಸೈಡಲ್ಲಿ ಬರ್ತಾ ಇದೆ, ಮತ್ತು ಅವರ ಚಾನಲ್ ಲಿಂಕು ಕೆಳಗಡೆ ಬಾಕ್ಸಲ್ಲಿ ಹಾಕಿರ್ತೀನಿ. ಹೋಗಿ ಅವ್ರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಅವ್ರಿಗೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಅಲ್ಲಿ ತಿಳಿಸಿ. ಯಾರಿಗೆ ಹೆಣ್ಮಕ್ಳಿಗೆ ಬಾಗಿನ ಬರ್ತಾ ಇಲ್ಲ ಅಂತ್ಯವರು ಅವರು ಕೊಡುವಂಥ ನಂಬರ್ಗೆ ನಿಮ್ಮ ಅಡ್ರೆಸ್ನ ಕಳಿಸಿ. ಪ್ರತಿ ವರ್ಷ ಕೂಡ ಅವರು ಬಾಗಿಣನ ತಲುಪಿಸ್ತಾರೆ. ಇವಾಗ ಆಲ್ರೆಡಿ ಅವರು ವರಮಹಾಲಕ್ಷ್ಮಿ ಹಬ್ಬದಿಂದ ಗೌರಿ ಹಬ್ಬದವರೆಗೂ ಕೂಡ ಬಾಗಿಣನ ತಲುಪಿಸಿದ್ದಾರೆ. ಈ ವಿಡಿಯೋ ನನಗಂತೂ ತುಂಬ ಖುಷಿ ಕೊಟ್ಟಿದೆ, ನಿಮಗೂ ಖುಷಿ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. Okay friends, bye.